ನೀವೆಲ್ಲ ನಗೆ ಹಬ್ಬಕ್ಕೆ ಹೋಗ್ತಿರ್ತಾರೆ ಸಿಟಿಯಾಗ, ಇಲ್ಲೆಲ್ಲ ಹಳ್ಳಿಯಾಗಿ ನೀವು ಮನ್ಯಾಗ ಮನ್ಯಾಗ ಕುಡ್ಕೊಂಡು ನಗ್ತಿರ್ತೀರಿ. ಸಿಟಿ ಒಳಗೆ ರೊಕ್ಕ ಕೊಟ್ಟು ನಗಕ್ ಹೋಗೋದು, ನಗು ನಗು ಇರಂಗ ಇಲ್ಲ. ಲಾಫಿಂಗ್ ಕ್ಲಬ್ ಅಂತಿರ್ತಾವ ಸಿಟಿ ಒಳಗೆಲ್ಲ. ಆ ಕ್ಲಬ್ ಹೋಗಿ ಮೆಂಬರ್ ಆಗಿರ್ತಾರೆ. ವಾರಕ್ಕೊಮ್ಮೆ, ವಾರದಾಗ ಎರಡು ಸಲ ಹೋಗಿ ನಕ್ ಬರೋದು, ರೊಕ್ಕ ಕೊಟ್ಟು ನಕ್ ಬರೋದು. ಎದರಿಂದ ಅಂದ್ರೆ ಇವ್ರು ಜೋಕ್ ಹೇಳ್ತಾರ, ಇಲ್ಲ ಏನಾರ ಮಿಮಿಕ್ರಿ ಮಾಡ್ತಾರ, ಏನಾರ ಅಸಹಜವಾದ ಕೆಲಸ ಮಾಡ್ತಾರ, ಅದರಿಂದ ನಗ್ತಾರ. ನಗು ಬರೋದು ಎದರಿಂದ? ಮಾತಿನಿಂದ. ಮಾತಿನಿಂ ನಗೆನಲಿವು. ಆಮೇಲೆ ಮಾತಿನಿಂ ಸರ್ವ ಸಂಪದವು. ಒಬ್ಬ ಮನುಷ್ಯ ಚೆನ್ನಾಗಿ ಮಾತನಾಡೋ ಕಲೆಯನ್ನು ಗಳಿಸ್ಕೊಂಡಿದ್ದ ಅಂದ್ರ ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡೋದು ಕೂಡ ಮಾತಿನಿಂದನೇ ಮಾಡ್ಕೊಳ್ತಾನೆ. ಈ ಬಹಳ ದೊಡ್ಡ ದೊಡ್ಡ ಪ್ರವಚನಕಾರರೆಲ್ಲ ಆಗರ್ಭ ಶ್ರೀಮಂತರಾಗ್ಯಾರ. ಓಶೋನ ಹೆಸರು ಕೇಳ್ಯಾರ ನೀವು? ಓಶೋ ರಜನೀಶ್ ಅಂತ ಹೇಳಿ ಬಹಳ ದೊಡ್ಡ ಶ್ರೀಮಂತ. ಎದರಿಂದ ಅಂದ್ರೆ ಬರೇ ಪ್ರವಚನದಿಂದ, ಕೇವಲ ಪ್ರವಚನ. ಒಬ್ಬ ಲೆಕ್ಚರ್ ಅವ, ಕಾಲೇಜೊಳಗೆ ಒಬ್ಬ ಲೆಕ್ಚರ್ ಇದ್ದವ, ಚಲೋ ಮಾತನಾಡೋದಕ್ಕೆ ಗೊತ್ತಾತು, ಅಧ್ಯಯನಶೀಲ ಇದ್ದ. ಅವನು ಪ್ರವಚನ ಕೇಳಕ್ ರೊಕ್ಕ ಕೊಟ್ಟು ಹೋಗಿದ್ರು ಮಂದಿ. ಈ ಸಿನಿಮಾ ನೋಡಕ್ ಟಿಕೆಟ್ ರೊಕ್ಕ ತಗೊಂಡು ಹೋಗಿ ರೊಕ್ಕ ಕೊಟ್ಟು ಹೋಗಿರಲ್ಲ ಟಿಕೆಟ್ ತಗೊಂಡು ನೀವು. ಹಂಗ ಓಶೋನ್ ಪ್ರವಚನ ಕೇಳಬೇಕು ಅಂದ್ರೆ ಟಿಕೆಟ್ ತಗೊಂಡು ಪ್ರವಚನಕ್ಕೆ ಹೋಗಿದ್ರು. ಅವ ಎಲ್ಲರ ಪ್ರವಚನಕ್ಕೆ ಹೋಗಿ ಅಲ್ಲಿ ಪ್ರವಚನ ಮಾಡ್ತಾ ಇದ್ದ ಅಂದ್ರೆ ಅಲ್ಲಿ ಟಾಕೀಸ್ ಬಂದ್ ಬೀಳ್ತಿದ್ವು ಅಂತ. ಎದರಿಂದ? ಮಾತಿನಿಂದ. ಮಾತಿನೊಳಗೆ ಬಹಳ ಅದ್ಭುತವಾಗಿರುವಂಥ ಶಕ್ತಿ ಇರ್ತದ. ಆದ್ರೆ ಆ ಮಾತನ್ನ ಚೆನ್ನಾಗಿ ಬಳಸಬೇಕು. ಮಾತಿನೊಳಗೆ ಬಹಳ ದೊಡ್ಡ ಶಕ್ತಿ ಇರ್ತದ, ಬಹಳ ದೊಡ್ಡ ಶಕ್ತಿ ಇರ್ತದ. ಒಮ್ಮೆ ಹಲ್ಲಿಗೆ ಮತ್ತು ನಾಲಿಗೆ ಜಗಳ ಆತಂತ. ಎದಕ್ಕ? ಹಲ್ಲಿಗೆ ಮತ್ತು ಹಲ್ಲಿ ಅಂದ್ರೆ ಗಾಡಿ ಮೇಲೆ ಇರ್ತಾವ ಆ ಹಲ್ಲು ಅಲ್ಲ, ಹಲ್ಲಿ ಅಲ್ಲ, ನಿಮ್ಮ ಬಾಯಾನು ಹಲ್ಲು. ಹಲ್ಲುಗಳಿಗೆ ಮತ್ತು ನಾಲಿಗೆ ಜಗಳ ಆತಂತ. ಎಷ್ಟನೇ ಇಶ್ವಾಗ ಅಂತ ಕೇಳಬೇಡ್ರಿ ಮತ್ ನೀವು. ಹಲ್ಲು ನಾಲಿಗೆ ಹೇಳಿದ್ವು ಅಂತ. ಏನು ಅಂದ್ರ, ನೋಡು, ನಮ್ ಕೂಡ ವಿರೋಧ ಕಟ್ಕೋಬೇಡ ನೀನು, ಯಾಕೆ ಅಂದ್ರ ನಾವು ಮೂವತ್ತೆರಡು ಜನ ಅದೀವಿ, ನೀನು ಒಬ್ಬನೇ ಇರೋದು. ನಾವು ಮೂವತ್ತೆರಡು ಜನ, ನೀನು ಒಬ್ಬ. ಹೋಗ್ಲಿ, ನೀವು ಒಬ್ಬನೇ ಇದ್ರು ಸಹಿತ ಭಾಳ ಬಿರ್ಸದೇನು ನೀನು? ಇಲ್ಲ, ಭಾರಿ ಮೆತ್ತಗ ಮನುಷ್ಯ ನೀನು. ನಾವು ಭಯಂಕರ ಬಿರ್ಸದೀವಿ, ಗಟ್ಟಿದೀವಿ ನಾವು. ನಮ್ಮ ಹತ್ರ ಏನಾರ ಬಂತಂದ್ರೆ ಕತ್ತರಿಸಿ ಹಾಕಿಬಿಡ್ತೀವಿ ನಾವು. ಅಂದ್ರ ಸ್ವಂತ ಸಾಮರ್ಥ್ಯನೂ ಐತಿ, ಸಂಖ್ಯಾಬಲನೂ ನಮ್ಮ ಹತ್ರ ಐತಿ. ನೀನ್ ಇರೋದು ಒಬ್ಬ ಭಾಳ ಮೆತ್ತಗ. ಆಮೇಲೆ ಹೋಗ್ಲಿ, ನಮ್ ಕೂಡ ವಿರೋಧ ಕಟ್ಕೊಂಡು ನೀ ನಮ್ಮಿಂದ ದೂರ ಇರೋದೇನೋ ಇಲ್ಲ. ಎಲ್ಲಿರೋದಿ ನೀನು? ನಮ್ಮ ನಡುನ ಓಡಾಡ್ಬೇಕು ಏನಿದ್ರು ನೀನು. ಅದಕ್ಕೆ ನಾವು ಹೇಳ್ದಂಗೆ ಕೇಳ್ಕೊಂಡು ಸುಮ್ ಬಿದ್ದಿರು ಅಂತ ಹೇಳ್ದು ಹಲ್ಲು. ಅವಾಗ ನಾಲಿಗೆ ಹೇಳ್ತಂತ, ನೀವು ಮೂವತ್ತೆರಡು ಜನ, ನಾನು ಒಬ್ಬ, ಅದು ಖರೆ ಅದ. ನೀವು ಭಯಂಕರ ಬಿರ್ಸದ್ರಿ, ನಾನು ಮೆತ್ತಗ ಮನುಷ್ಯ, ಅದು ಖರೆ ಅದ. ಮತ್ತು ಏನಿದ್ರು ನಾನು ನಿಮ್ಮ ನಡುನ ಇರಬೇಕು, ಅದು ಖರೆ ಅದ. ಆದರೂ ಕೂಡ ನೀವು ಹೇಳ್ದಂಗೆ ನಾ ಕೇಳೋದಲ್ಲ, ನಾ ಹೇಳ್ದಂಗೆ ನೀವು ಕೇಳಬೇಕು. ಯಾಕೆ ಅಂದ್ರೆ ನಾನೇನಾದ್ರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಅಂದ್ರೆ ನೀವು ಮೂವತ್ತೆರಡು ಹೊರಗೆ ಹೋಗ್ಬೇಕಾಕತ್ ನೆನಪಿಟ್ಕೋರಿ ಅಂತ ಹೇಳ್ತಾರೆ. ಅಂತಿರ್ತಾರೆ ನೋಡಿ, ಯಾಕೋ ಭಾಳ ಮಾತಾಡಕತ್ತಿದ್, ಒಂದು ಕೊಟ್ರೆ ಇನ್ನು ಮೂವತ್ತೆರಡು ಹೊರಗೆ ಹೊಕ್ಕ ನೋಡು ಅಂತಿರ್ತಾರೆ. ಅಂತಿರಂಗಿಲ್ಲ, ಸಿಟ್ಟು ಬಂದಾಗ ಅಂತಿರ್ತೀರಿ ನೀವು. ಅಂದ್ರ ನಾಲಿಗೆಯೊಳಗ ಎಷ್ಟು ಶಕ್ತಿ ಅದ. ಜಿಹ್ವಾಗ್ರೆ ವಸತೇ ಲಕ್ಷ್ಮಿ ಜಿಹ್ವಾಗ್ರೆ ಮಿತ್ರ ಬಾಂಧವ ಜಿಹ್ವಾಗ್ರೆ ಬಂಧನಂ ಪ್ರಾಪ್ತಂ ಜಿಹ್ವಾಗ್ರೆ ಮರಣಂ ಧ್ರುವಂ ಜಿಹ್ವಾಗ್ರೆ ಮರಣಂ ಧ್ರುವಂ. ಲಕ್ಷ್ಮಿ ವಾಸ ನಾಲಿಗೆ ತುದಿ ಮೇಲೆ ಐತಿ. ಬಂಧು ಬಾಂಧವರು ಮಿತ್ರರು ಎಲ್ಲ ಇರೋದು ಎದರಿಂದ? ನಾಲಿಗೆಯಿಂದ. ಯಾರಾದ್ರೂ ಮನೆಗೆ ಬಂದ್ರು ಚಲೋ ಮಾತಾಡಿದ್ರಂದ್ರೆ ಬಂಧು ಬಾಂಧವರು, ಭಾಳ ಖುಷಿ ಆತ್ಪ ನೀ ಬಂದದ್ದು, ಎಷ್ಟು ದಿವಸದ ಮೇಲೆ ಭೇಟಿ ಆದಿ, ಆರಾಮದಿಯೋ ಇಲ್ಲೋ, ಕುಂಡ್ರು ಊಟ ಮಾಡು ಅಂದ್ರ ಬಂಧು ಬಾಂಧವರು. ಮೊನ್ನೆ ಬಂದಿದ್ದಲ್ಪ ಮತ್ತೆ ಯಾಕೆ ಬಂದಿ ಅಂತ ಬಂದವ್ರಿಗೆ ಅಂದ್ರೆ ಅಂದ್ರ ಬಂಧುಗಳು ಇಲ್ಲ, ಬಳಗನೂ ಇಲ್ಲ, ಯಾರು ಬರಂಗೂ ಇಲ್ಲ. ಅದಕ್ಕ ನಾಲಿಗೆ ಮೇಲೆ ಇಲ್ಲಿ ಎಲ್ಲ ಇರೋದು. ಜಿಹ್ವಾಗ್ರೆ ವಸತೇ ಲಕ್ಷ್ಮಿ ಜಿಹ್ವಾಗ್ರೆ ಮಿತ್ರ ಬಾಂಧವ. ಯದ್ವಾ ತದ್ವಾ ಮಾತಾಡಿದ್ರ ಮಾತಿನಿಂದಲೇ ಬಂಧನನೂ ಬರ್ತದ. ಅಷ್ಟ ಅಲ್ಲ, ಜಿಹ್ವಾಗ್ರೆ ಮರಣಂ ಧ್ರುವಂ.
ನಾವೇನಾದ್ರೂ ತಾಳ ತಪ್ಪಿ ಮಾತಾಡಿದ್ರೆ, ಸಮಯ, ಸಂದರ್ಭ, ಸನ್ನಿವೇಶ ಇವುಗಳನ್ನು ಸರಿಯಾಗಿ ತಿಳ್ಕೊಳ್ಳಾರ್ದ ಯಾವಾಗಾರ ಏನಾರ ಹೆಂಗಂಗಾರ ಮಾತಾಡಿದ್ವಿ ಅಂದ್ರೆ ಆ ಮಾತಿನಿಂದನೇ ಒಮ್ಮೊಮ್ಮೆ ಮರಣನೂ ಬರ್ತದ ಅಂತ ಹೇಳ್ತಾರೆ. ಮರಣನೂ ಪ್ರಾಪ್ತಿ ಆಗ್ತದ. ಅದಕ್ಕೆ ಮಾತನ್ನ ಚೆನ್ನಾಗಿ ಬಳಸ್ಕೋಬೇಕು. ಹೆಂಗ್ ಮಾತಾಡ್ಬೇಕು ಹಂಗಾರ?